ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನಮಸ್ತೆ guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ನನ್ನ ಡೈಲಿ ರೊಟೀನ್ ಆಗಿರುತ್ತೆ. ಈ ಒಂದು ವಿಡಿಯೋದಲ್ಲಿ ನಾನು ಕೆಲವೊಂದು ಇನ್ಫಾರ್ಮೇಷನ್ಗಳನ್ನ ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಲಾಸ್ಟ್ ಟೈಮ್ ನಾನು ಹೇಳಿರೋ ಹಾಗೆ ಮ್ಯಾನಿಫೆಸ್ಟೇಷನ್ ಅಂದರೆ ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳಿದ್ದೆ ಅಲ್ವಾ, ಅದು ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗಲ್ಲ. ಬಟ್ ನಾವು ಹೇಗೆ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗೋದು, ಅದು ನಮ್ಮ ನಾವೇನಾದರೂ ಒಂದು ಬೇಡಿಕೆ ಇಟ್ಟು, ಅಂದರೆ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿ ನಂಬಿಕೆ ಇಟ್ಟು ಅದನ್ನು ಈಡೇರಿಸ್ಕೊಳ್ಳೋದು ಹೇಗೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡೀಟೇಲಾಗಿ ಹೇಳ್ತೀನಿ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಶಾರಿಕಾ ಸ್ಕೂಲಿಂದ ಕರ್ಕೊಬಂದಿದ್ಮೇಲೆ ಅವಳಿಗೆ ಮ್ಯಾಗಿ ಬೇಕಂತ ಹೇಳಿದ್ಲು, ಮ್ಯಾಗಿ ಮಾಡಿಕೊಟ್ಟೆ. ಹಾಗೆ ನಾನು ಸಹ ತಿಂತಾಯಿದ್ದೀನಿ. ಸ್ಕೂಲಿಂದ ಬಂದಮೇಲೆ ಕೆಲವೊಂದು ಸರಿ ಮಲ್ಕೊತಾಳೆ, ಕೆಲವೊಂದು ಸರಿ ಮಲ್ಗೋದಿಲ್ಲ. ಅವಳು ಹಾಗೇನೆ ಟಿ ವಿ ನೋಡಿಕೊಂಡು ಆಟ ಆಡಿಕೊಂಡು ಕಾರ್ಟೂನ್ ಏನಾದರೂ ನೋಡಿಕೊಂಡು ಇರ್ತಾಳೆ. ಶಾರಿಕನ ಟ್ಯೂಷನಿಗೆ ಬಿಟ್ಟು ಬಂದಮೇಲೆ ನಾನು ಸಾಯಂಕಾಲ ಪೂಜೆನ ಮಾಡ್ತಾಯಿದ್ದೀನಿ. ಹಾಗೆ ಪೂಜೆ ಮಾಡುವಾಗ ಎವ್ರಿ ಡೇ ಅಂದರೆ ಬೆಳಿಗ್ಗೆ ಅಥವಾ ಸಾಯಂಕಾಲ ಯಾವುದಾದ್ರೂ ಒನ್ ಟೈಮು ನಾನು ಭವಾನಿ ಅಷ್ಟಕಮು ಮತ್ತು ಪ್ರಾರ್ಥಸ್ಮರಾಮಿನ ಹೇಳ್ಕೊಳ್ತಾ ಇರ್ತೀನಿ. ಹಾಗೆ ದೇವ್ರದ್ದು ನಾಮಸ್ಮರಣೆ ಮಾಡ್ತಾ ಇರ್ತೀನಿ. ಕಂಪಲ್ಸರಿ ಇದು ಮಿಸ್ಸೇ ಇರಲ್ಲ.
ತನ್ನಮಾಮಿ ಲಲಿತಾ ಚರಣಾರವಿಂದಂ ಭಕ್ತೇಷ್ಟದಾನನಿರತಂ ಭವಸಿಂಧುಪೋತಂ ಪದ್ಮಾಸನಾದಿಸುರನಾಯಕಪೂಜನೀಯಂ ಪದ್ಮಾಂಕುಶಧ್ವಜ ಸುದರ್ಶನಲಾಂಛನಾಢ್ಯಂ ಪ್ರಾತಸ್ತುವೇ ಪರಶಿವಂ ಲಲಿತಾಂ ಭವಾನಿಂ ತ್ರಯ್ಯಂತವೇದ್ಯ ವಿಭವಂ ಕರುಣಾನವಧಿಂ ವಿಶ್ವಸ್ಯ ಸೃಷ್ಟಿವಿಲಯಸ್ಥಿತಿಹೇತುಭೂತಂ ವಿದ್ಯೇಶ್ವರಿಂ ನಿಗಮವಾಗ್ಮನಸಾದಿದೂರಂ.
ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ನೆಕ್ಸ್ಟು ಅಡುಗೆ ಮಾಡೋಣ ಅಂತ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಅಡುಗೆಗೆ ಅವತ್ತಿನ ದಿನ ತರಕಾರಿ ಸಾಂಬಾರು ಮತ್ತು ಬೋಂಡಾನ ಮಾಡಿದ್ದೆ. ಸೊ ಅವತ್ತಿನ ಊಟ ಇದಾಗಿತ್ತು ನಮ್ಮದು. ಸಂತೆಯಿಂದ ತೊಗೊಬಂದಿದ್ದಂಥ ಕೆಲವೊಂದು ತರಕಾರಿ ಸೊಪ್ಪೆಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೆ. ಹಾಗೆ ನೆಕ್ಸ್ಟ್ ಡೇ ಬಿದಿರು ಕರಳೆ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಅದನ್ನು ಯಾವ ರೀತಿ ಪ್ರೊಸೆಸ್ಸಿಂಗಲ್ಲಿ ಕ್ಲೀನ್ ಮಾಡ್ತಾರೆ ಅನ್ನೋದನ್ನು ನೋಡಿ. ಈ ರೀತಿ ಎಲ್ಲ ಅದನ್ನು ಮೇಲ್ಗಡೆ ಸಿಪ್ಪೆನ ತೆಗೀತಾರೆ. ಸೊ ತುಂಬ ಕೇರ್ಫುಲ್ಲಾಗಿ ಕ್ಲೀನ್ ಮಾಡೋದು ಗೊತ್ತಿದ್ದರೆ ಕ್ಲೀನ್ ಮಾಡಬಹುದು.
ಬಿದಿರು ಕರಳೆ ಸಾಂಬಾರು ಮಾಡೋದಕ್ಕೆ ಇವಾಗ ಎಲ್ಲ ಥರದ ಕಾಳನ್ನು ನೆನೆಸಿಟ್ಟಿದ್ದೆ ಬೆಳಿಗ್ಗೆನೆ. ಇದನ್ನು ತುಂಬ ಚೆನ್ನಾಗಿ ಕ್ಲೀನ್ ಅಂದರೆ ತೊಳಿಬೇಕು. ತೊಳೆದು ಅದನ್ನು ನೀರೆಲ್ಲ ತೆಗ್ದು ಈ ರೀತಿ ಇಟ್ಟಿದ್ದೀವಿ. ಹಾಗೆ ಬೆಳಗ್ಗೆನೇ ನೆನೆ ಹಾಕಬೇಕು. ಬಿದಿರು ಕಳೆನ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರ್ತೀವಿ ಅಲ್ವ, ಅದನ್ನು ಬೆಳಗ್ಗೆ ನೀರಲ್ಲಿ ನೆನೆಸಿ ಒಂದಿನ ಬಿಟ್ಟರೂ ಪರವಾಗಿಲ್ಲ, ಅಥವಾ ಈವ್ನಿಂಗು ವಾಶ್ ಮಾಡಿ ನೀಟಾಗಿ ಒಂದು ಐದಾರು ಸರಿ ಚೆನ್ನಾಗಿ ತೊಳೆದು ಅದನ್ನು ಎತ್ತಿಟ್ಕೊಳ್ಬೇಕು. ಮತ್ತು ಎಲ್ಲ ಥರದ ತರಕಾರಿ ಹಾಕಬೇಕು. ಮತ್ತು ಎಲ್ಲ ಥರದ್ದು ಸ್ವಲ್ಪ ಸ್ವಲ್ಪ ಚಿಲ್ಕವ್ರೆ ಸೊಪ್ಪು, ಪಾಲಕ್ ಸೊಪ್ಪು ಈ ಥರ ಏನಾದರೂ ಇದ್ದರೆ ಸೊಪ್ಪು ತರಕಾರಿ ಎಲ್ಲ ಥರದ್ದು ಹಾಕಿ ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಬೇಯಿಸ್ಕೊಂಡಿರ್ತೀವಲ್ಲ ಅದು ಕರಳೆ ತೆಗೆದ್ಬಿಟ್ಟು ಕಾಳು ಸೊಪ್ಪು ಇದನ್ನು ಕೂಡ ರುಬ್ಬೋದಕ್ಕೆ ಹಾಕೋಬೋದು. ಮತ್ತು ಬೆಳ್ಳುಳ್ಳಿ, ಮೆಣಸು, ಹಾಗೆ ತೆಂಗಿನಕಾಯಿ ಮತ್ತು ಸ್ವಲ್ಪ ಕಡಲೆ ಬೀಜ ಇಷ್ಟನ್ನು ಹಾಕಿ ರುಬ್ಕೋಬೇಕು. ರುಬ್ಬಿದಾದಮೇಲೆ ಇದನ್ನು ಬೇಯಿಸ್ಕೊಂಡಿರ್ತೀವಿ ಅಲ್ವಾ, ಅದು ನೀರೇನಾದರೂ ಜಾಸ್ತಿ ಆಗಿದ್ದರೆ ನೀರನ್ನು ತೆಗಿಬೇಕಾಗುತ್ತೆ. ಇದು ತುಂಬಾ ಗಟ್ಟಿಯಾಗಿ ಇರಬೇಕು ಸಾಂಬಾರು, ಅಂದರೆ ತುಂಬ ಗಟ್ಟಿ ಅಲ್ಲ, ತುಂಬ ತೆಳುವೂ ಅಲ್ಲ, ಆ ರೀತಿ ಇರಬೇಕು. ಹಾಗೆ ಇದನ್ನು ಹಾಲು ಸಾಂಬಾರು ಥರ ಮಾಡೋದು ಅಂತ ಹೇಳ್ತಾರೆ. ಕೆಲವೊಬ್ಬರು ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಸಾಂಬಾರನ್ನ ಮಾಡ್ತಾರೆ ಬಿದಿರು ಕರಳೆ ಸಾಂಬಾರನ್ನ. ಸೊ ನಮ್ಮ ಸೈಡೆಲ್ಲ ಈ ರೀತಿ ಮಾಡ್ತೀವಿ. ಸೊ ಈ ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವೇನಾದರೂ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಬೇಕು, ಅದೇನಾದರೂ ನಮ್ಮ ಮ್ಯಾನಿಫೆಸ್ಟೇಷನ್ ಮಾಡಿದಾಗ ಈಡೇರಬೇಕು ಅಂತ ಅಂದರೆ ನಮ್ಮ ಕರ್ಮಫಲ ಅನ್ನೋದು ಏನಿರುತ್ತೆ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿ ನಾವೇನಾದರೂ ಒಂದು ಮ್ಯಾನಿಫೆಸ್ಟೇಷನ್ ಮಾಡಿದಾಗ ಕೆಲವರಿಗೆ ತುಂಬ ಬೇಗನೆ ಈಡೇರುತ್ತೆ, ಇನ್ನು ಕೆಲವರಿಗೆ ನಿಧಾನ ಆಗ್ಬೋದು. ನಿಧಾನ ಆಗೋದ್ರಿಂದ ಏನು ರೀಸನ್ ಅಂತ ಅಂದರೆ ಅದೇ ಮೊದಲೇ ಹೇಳಿರೋ ಹಾಗೆ ಕರ್ಮಫಲದ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ ಅಂತ. ಹಾಗೆ ಯೂನಿವರ್ಸ್ನ ನಂಬಬೇಕಾಗುತ್ತೆ. ನೀವೇನಾದರೂ ಯೂನಿವರ್ಸ್ ಜೊತೆ ನಂಬೋದಿದ್ದರೆ ಮಾತ್ರ ಈ ಒಂದು ಮ್ಯಾನಿಫೆಸ್ಟೇಷನ್ನ ಮಾಡಬಹುದು. ಹಾಗೆ ನೀವು ಏನನ್ನು ಬೇಕಾದರೂ ಕೇಳಿ, ವಿಶ್ವ ಅದನ್ನು ನಿಮಗೆ ಕೊಡುತ್ತದೆ, ಇದು ಸತ್ಯ. ಆದರೆ ಯೂನಿವರ್ಸ್ ಮೇಲೆ ನಂಬಿಕೆ ಇಡಬೇಕಷ್ಟೆ. ಯೂನಿವರ್ಸ್ ಅಂದರೆ ಏನು? ನೀವು ನಂಬೋ ದೈವವೇ. ನಾವು ಒಳ್ಳೆಯ ಆಲೋಚನೆ ಮಾಡಬೇಕು, ಆಗ ಒಳ್ಳೆಯದನ್ನೇ ನಾವು ಪಡೆದುಕೊಳ್ಳುತ್ತೇವೆ. ಅಂದರೆ ಯೂನಿವರ್ಸ್ ಜೊತೆ ಕನೆಕ್ಟ್ ಆದಾಗ ನಮ್ಮ ಮೈಂಡಲ್ಲಿ ಒಂದು ಒಳ್ಳೆ ಪಾಸಿಟಿವ್, ನಿಮ್ಮ ಲೈಫಲ್ಲಿ ನೀವು ಮುಂದೆ ಏನು ಏನನ್ನು ಇಷ್ಟಪಟ್ಟು ತಗೊಳ್ಳೋದಾಗ್ಬೋದು, ನಿಮ್ಮ ಲೈಫಲ್ಲಿ ಏನಾದರೂ ಬೇಕು ಅಂತ ಅನಿಸುತ್ತೆ. ಕೆಲವರಿಗೆ ದುಡ್ಡಂದರೆ ಎ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ನಿಮ್ಮ ಹತ್ರ ಎಷ್ಟಿರಬೇಕು, ಯಾವ ರೀತಿ ನಾವು ಮುಂದೆ ಫ್ಯೂಚರಲ್ಲಿ ಹೇಗೆ ಇರಬೇಕು ಅನ್ನೋದನ್ನು ಇಮ್ಯಾಜಿನ್ ಮಾಡಿಕೊಂಡು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿ ಅದನ್ನು ಮ್ಯಾನಿಫೆಸ್ಟ್ ಮಾಡ್ತಾನೆ ಇದ್ದರೆ ಯೂನಿವರ್ಸ್ ನಿಮಗೆ ಬೇಗ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಯೂನಿವರ್ಸ್ಗೆ ಅಂದರೆ ಯೂನಿವರ್ಸ್ ಅಂತಂದರೆ ವಿಶ್ವ. ಹಾಗೆ ವಿ ವಿಶ್ವಕ್ಕೆ ಹೇಳಬೇಕಾಗುತ್ತೆ ನೀವು, ನಾನು ಅಂದುಕೊಂಡಿರೋದು ಆಗುತ್ತೆ ಅನ್ನೋದಾದರೆ ನನಗೆ ಏಂಜಲ್ ನಂಬರ್ಸ್ ಅಂದರೆ triple six, triple seven, triple nine, triple one ಈ ಥರ ಆಗಿರುತ್ತೆ ಏಂಜಲ್ಸ್ ನಂಬರ್ಸು. ಇದನ್ನು ನೀವು ಲೆಟರ್ಸ್ನಾಗಲಿ ಅಥವಾ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೇಳ್ಕೋಬೇಕು. ಈ ಒಂದು ಏನಾದರೂ ಒಂದು ಮೈಂಡಲ್ಲಿ ಇಟ್ಕೊಳ್ಳಿ, ಇಷ್ಟು ನಂಬರು, ಈ ನಂಬರಲ್ಲಿ ಯಾವುದಾದ್ರೂ ಒಂದು ಇಲ್ಲ ತ್ರಿಬಲ್ ಸಿಕ್ಸ್ ಇಲ್ಲ ತ್ರಿಬಲ್ ನೈನ್ ಈ ಥರ ಮೈಂಡಲ್ಲಿ ತೊಗೊಂಡು ಒಂದು ಕಲ್ಲರು ಅಂದರೆ ಇಮ್ಯಾಜಿನ್ ಮಾಡ್ಕೊತಾ ಇರಬೇಕು ನೀವು ಮೈಂಡಲ್ಲಿ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿ. ಅದು ಏನಾದರೂ ಒಂದು ಕಲ್ಲರು ಅಥವಾ ಈ ನಂಬರು ಬೇಗನೆ ನಿಮಗೆ ಮೈಂಡಿಗೆ ಬಂತಂತಂದರೆ thanks ಅಂತ ಹೇಳಬೇಕು. ಆವಾಗ ನೀವೇನಾದರೂ ಒಂದು ಅಂದರೆ ಫಸ್ಟ್ ನೀವು ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ ನನ್ನ ಲೈಫಲ್ಲಿ ಇದು ಬೇಗ ಈಡೇರಬೇಕು ಅಂತ. ಅದಾದಮೇಲೆ ಈ ಏಂಜಲ್ಸ್ ನಂಬರ್ಸ್ ಏನಿದೆ ತೋರಿಸ್ತಾ ಅಲ್ವ ಆವಾಗಲೇ, ಆ ಏಂಜಲ್ಸ್ ನಂಬರ್ಸು ಮತ್ತು ಒಂದು ಕಲ್ಲರು ಅದನ್ನು ಇಮಿಡಿಯೇಟ್ಲಿ ನಿಮ್ಮ ಮೈಂಡಿಗೆ ಬರುತ್ತೆ. ಅದು ಯೂನಿವರ್ಸ್ ಜೊತೆ ಯಾರು ಕನೆಕ್ಟ್ ಆಗಿರ್ತೀರ ಅಂಥವರಿಗೆ ಇದು ಬೇಗನೆ ಅರ್ಥ ಆಗುತ್ತೆ ಅಂತ ಹೇಳ್ಬೋದು. ಯೂನಿವರ್ಸ್ ಜೊತೆ ಯಾರು ಕನೆಕ್ಟ್ ಆಗಿರಲ್ಲ, ಇದೆಲ್ಲ ಹೊಸದು ಅಂತ ಅನಿಸ್ತಿರುತ್ತೆ ನಿಮಗೆ, ಅದು ಹೊಸ್ದಾಗೆ ಕಾಣ್ತಿರುತ್ತೆ. ಯೂನಿವರ್ಸ್ನ ನಂಬಿ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಏನಾಗಬೇಕು ಅಂದ್ಕೊಂಡಿರ್ತೀರೋ ಅದು ಆಲ್ರೆಡಿ ಆಗೋಗಿದೆ ಅನ್ನೋ ಥರ ಇಮ್ಯಾಜಿನ್ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ ಇದರಿಂದ. ಸೊ ನನಗೆ ಗೊತ್ತಿರೋಷ್ಟು ಈ ಒಂದು ವಿಡಿಯೋದಲ್ಲಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ, ಯೂನಿವರ್ಸ್ ಬಗ್ಗೆ ಆಗ್ಬೋದು, ಮ್ಯಾನಿಫೆಸ್ಟೇಷನ್ ಅಂದರೆ ಏನು ಅಂತ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಜೊತೆಗೆ. Thank you.